ನಮ್ಮ Maruthi Tech and Fun ಚಾನೆಲ್ನ ಎಲ್ಲ ವಿಡಿಯೋಗಳನ್ನು ನೋಡಲು ಈ ವಿಡಿಯೋದ ಕೆಳಗೆ ಇರುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನಿಮಗೆ ಬೇಗನೆ ಸಿಗುತ್ತವೆ.
Let's synchronize.
ಬ್ಯಾಂಕಿನಲ್ಲಿನ ರೈತರ ಸಾಲ ಮನ್ನಾ ಯೋಜನೆಯ ಲಾಭ ಪಡೆಯಲು ರೈತರು ಕೆಲವೊಂದು ಧಾಖಲೆಗಳನ್ನು ಬ್ಯಾಂಕಿಗೆ ಸಲ್ಲಿಸಬೇಕಾಗಿದೆ. ಅದಕ್ಕೋಸ್ಕರ ರೈತರು ತಮ್ಮಲ್ಲಿರ್ತಕ್ಕಂತಹ ADHAR ಕಾರ್ಡ್, ರೇಷನ್ ಕಾರ್ಡ್, ಇದರ ಜೊತೆಗೆ PAHANI, ಆಮೇಲೆ BANK ಪಾಸ್ ಪುಸ್ತಕ ಇವೆಲ್ಲವುಗಳನ್ನು ತೆಗೆದುಕೊಂಡು ರೈತರು ಬ್ಯಾಂಕಿಗೆ ಸಲ್ಲಿಸಬೇಕಾಗಿದೆ. ಇದರ ಜೊತೆಗೆ ಬ್ಯಾಂಕಿನಲ್ಲಿ ಸಿಗುವ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂದ್ರೆ ಸ್ವಯಂ ದೃಢೀಕರಣ ಪತ್ರವನ್ನು ಕೂಡ ರೈತರು ಕೊಡಬೇಕಾಗುತ್ತೆ. ಯಾರ ರೈತರ ಮೇಲೆ ಸಾಲ ಇದೆಯೋ ಅದೇ ರೈತರು ತಮ್ಮೆಲ್ಲ ದಾಖಲೆಗಳೊಂದಿಗೆ ಬ್ಯಾಂಕಿಗೆ ಭೇಟಿ ನೀಡಬೇಕಾಗುತ್ತೆ. ಬ್ಯಾಂಕಿನಲ್ಲಿ ಅಲ್ಲಿರ್ತಕ್ಕಂಥ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂದ್ರೆ ಸ್ವಯಂ ದೃಢೀಕರಣ ಪತ್ರವನ್ನು ಒಂದು ಪ್ರತಿಯನ್ನು ನೀವು ತೆಗೆದುಕೊಂಡು ಅದರಲ್ಲಿ ಎಲ್ಲಾ ಡೀಟೇಲ್ಸ್ ಗಳನ್ನು ಭರ್ತಿ ಮಾಡಿ, ಆನಂತರ ನಾನು ಹೇಳಿದಂತಹ ಇವೆಲ್ಲ ಫಾರ್ಮ್ಗಳನ್ನು ಅಂದ್ರೇನು ಅದರ ಒಂದು ಜೆರಾಕ್ಸ್ ಪ್ರತಿಗಳನ್ನು ನೀವು ಅಲ್ಲಿ ಹಾಕ್ಬೇಕಾಗುತ್ತೆ. ಅದರ ಜೊತೆಗೆ ಅಟ್ಯಾಚ್ ಮಾಡಿ ನೀವು BANK ಅಲ್ಲಿ ಕೊಟ್ರೆ ಅವರು ಬ್ಯಾಂಕಿನ ತಮ್ಮ ಸಿಸ್ಟಮ್ ನಲ್ಲಿ ಏನಾಗುತ್ತೆ ಅಂದ್ರೆ ತಮ್ಮ ಕಂಪ್ಯೂಟರ್ ನಲ್ಲಿ ಅದನ್ನು ಎಂಟ್ರಿ ಮಾಡ್ತಾರೆ. ಒಂದು ವೇಳೆ ಸಾಲ ತೆಗೆದುಕೊಂಡ ರೈತರು ಏನಾದರೂ ಆ ಸಾವಿಗೀಡಾಗಿದ್ದರೆ ಅಂದ್ರೆ ಮರಣ ಹೊಂದಿದ್ದರೆ ಆಗ ಅವರ ವಾರಸುದಾರರು ಅವರ ಒಂದು ಮರಣ ಪ್ರಮಾಣ ಪತ್ರದ ಜೊತೆಗೆ ತಮ್ಮ ದಾಖಲೆಗಳೊಂದಿಗೆ ಬ್ಯಾಂಕಿಗೆ ಭೇಟಿ ನೀಡಬೇಕಾಗುತ್ತೆ. ಮರಣ ಹೊಂದಿದ ರೈತರ ಪರವಾಗಿ ಅವರ ವಾರಸುದಾರರು ತಮ್ಮ ADHAR ಕಾರ್ಡ್, ರೇಷನ್ ಕಾರ್ಡ್ಗಳನ್ನು ಅಲ್ಲಿ ಬ್ಯಾಂಕಿಗೆ ಸಲ್ಲಿಸಬೇಕಾಗುತ್ತೆ. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲ ಪಡೆದುಕೊಂಡಂತಹ ಎಲ್ಲ ರೈತರು ತಮ್ಮ ತಮ್ಮ ಬ್ಯಾಂಕುಗಳಿಗೆ ತೆರಳಿ ಅಲ್ಲಿ ನೀಡುವ ಸ್ವಯಂ ದೃಢೀಕರಣ ಪತ್ರದ ಅರ್ಜಿಗೆ ನೀವು ಎಲ್ಲ ಒಂದು ಕಾಲಂಗಳನ್ನು ಫಿಲಪ್ ಮಾಡಿ ಅಂದ್ರೆ ಏನು ಅರ್ಜಿಯನ್ನು ತುಂಬಿ ಆ ನಂತರ ನೀವು ಒಯ್ದಿರ್ತಕ್ಕಂತಹ ಈ ADHAR, ರೇಷನ್ ಕಾರ್ಡ್, ಪಹಣಿಯನ್ನು ಎಲ್ಲ ಒಂದು ಜೆರಾಕ್ಸ್ಗಳನ್ನು ಅಲ್ಲಿ ಅಟ್ಯಾಚ್ ಮಾಡಿ ಅದನ್ನು ಬ್ಯಾಂಕಿನಲ್ಲಿ ಕೊಟ್ಟರೆ ಬ್ಯಾಂಕಿನ ಸಿಬ್ಬಂದಿಗಳು ಅದನ್ನು ತಮ್ಮ ಕಂಪ್ಯೂಟರ್ ನಲ್ಲಿ ಅದನ್ನು ಎಂಟ್ರಿ ಮಾಡ್ತಾರೆ. ಫ್ರೆಂಡ್ಸ್, ಈ ಮಾಹಿತಿ ಪ್ರತಿಯೊಬ್ಬ ರೈತನಿಗೂ ತಿಳಿಯುವಂತೆ ಮಾಡಲು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ನಾನು ಕೊಟ್ಟಂತಹ ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.